ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ರದ್ದತಿ ಶಾಕಿಂಗ್ ಬಂದಿದೆ ಪಡಿತರ ಚೀಟಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕೆಂದರೆ ರೇಷನ್ ಕಾರ್ಡ್ಗೆ ತಿದ್ದುಪಡಿ ಅವಕಾಶ ಕೊಟ್ಟರೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ. ನೀವು ಪ್ರಮುಖ ದಾಖಲೆಗಳು ಇಟ್ಕೊಂಡು, ಕ್ಯಾಸ್ಟ್ ಇನ್ಕಮು, ಆಧಾರ್ ಕಾರ್ಡು ಇಟ್ಕೊಂಡು ನೀವು ಹತ್ತಿರದ ಸೈಬರ್ ಸೆಂಟರ್ಗಳಿಗೆ ಹೋಗಿ ಅಪ್ಡೇಟ್ ಮಾಡಿಸ್ಬೋದು. ಇವತ್ತಿನಿಂದ ಹತ್ತು ಗಂಟೆಯಿಂದ ಆ, ಸಂಜೆ ಐದು ಗಂಟೆವರೆಗೂ ತಿದ್ದುಪಡಿ ಮಾಡೋಕ್ಕೆ ಅವಕಾಶ ಕೊಟ್ಟಾರೆ. ಬೆಂಗಳೂರು ಒನ್, ಗ್ರಾಮ ಒನ್, ಕರ್ನಾಟಕ ಒನ್ ಮತ್ತು ಇತರ ಸೈಬರ್ ಸೆಂಟರ್ಗಳು ನೀವು ಹೋಗಿ ತಿದ್ದುಪಡಿ ಮಾಡಿಸ್ಬೋದು. ಸ್ವಲ್ಪ ಸರ್ವರ್ ಎರರ್ ಬ್ಯುಸಿ ಐತೆ, ಆದರೂ ನೀವು ಅಪ್ಡೇಟಿಂಗ್ ಮಾಡಿಸ್ಬೋದು. ಇವತ್ತಿನಿಂದ ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಬೋದು. ಹೆಸರು ಸೇರ್ಪಡೆ ಮತ್ತು ಹೊಸ್ದಾಗೆ ಮಕ್ಕಳು ಸೇರಿಸೋದು ಮತ್ತು ಕೆಲವರು ಬಿಟ್ಟೋಗಿರೋದ ಹೆಸರು ಎಂಟ್ರಿ ಮಾಡಿಸೋದು, ಡಿಲೀಟ್ ಮಾಡಿಸೋದು, ಪ್ರತಿಯೊಂದು ಅಪ್ಡೇಟಿಂಗ್ ಬಿಟ್ಟವ್ರೆ. ನೀವು ಏನಾರ ತಿದ್ದುಪಡಿ, ಅಪ್ಡೇಟಿಂಗ್ ಮತ್ತು ಡಿಲೀಟಿಂಗ್ ಪ್ರತಿಯೊಂದು ಮಾಡಿಸ್ತೀನಿ ಅಂದರೆ ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರಿಗೆ ಹೋಗಿ ಅಪ್ಡೇಟ್ ಮಾಡಿಸ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.